ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವರ್ಷಿತಾ. ಶ್ರೀ ರೇಣುಕಾಯಲ್ಲಮ್ಮ ತಾಯಿಯ ಎರಡನೇ ದಿನದ ವಿಡಿಯೋ ಇದಾಗಿರುತ್ತೆ. ಆರತಿ ಕಾರ್ಯಕ್ರಮ ನಮ್ಮದಿತ್ತು. ನಮ್ಮ ಲಿಂಗಾಯತರು ಜನಾಂಗದ್ದು ಗುರುವಾರ ಇರುತ್ತೆ, ಹಾಗೆ ಬೇರೆ ಜನಾಂಗದ್ದೆಲ್ಲ ಮಂಗಳವಾರ ಇರುತ್ತೆ. ನಾವು ಆರತಿ ಮಾಡ್ಕೊಂಡು ಹೋಗೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ವಿ. ಜನ ಎಲ್ಲ ಕಡಿಮೆ ಆಗಲಿ, ಆಮೇಲೆ ಒಳಗೆ ಹೋಗ್ಬಿಟ್ಟು ಬೆಳ್ಕೊಬರೋಣ ಆರತಿನ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಇದು ಮೇರೆ ದೇವರು. ಇದು ವರ್ಷಕ್ಕೊಂದ್ಸಲ ಮಾತ್ರ, ಜಾತ್ರೆ ಟೈಮಲ್ಲಿ ಮಾತ್ರ ಇದನ್ನು ಹೊರಡಿಸ್ತಾರೆ. ರೆಡಿ ಮಾಡಿಬಿಟ್ಟು ಪಕ್ಕ ಕರಿಯಮ್ಮ ತಾಯಿ ಇದೆ. ಕರಿಯಮ್ಮ ತಾಯಿ ತಂಗಿ, ಎಲ್ಲಮ್ಮ ತಾಯಿ ಅಕ್ಕ. ನೆಕ್ಸ್ಟು ನಾವು ಆರತಿ ಎಲ್ಲ ಮಾಡ್ಕೊಳ್ಳೋಕ್ಕೆ ಒಳಗೆ ಬಂದ್ವಿ. ಗರ್ಭಗುಡಿಗೆ ನಮ್ಮ ಲಿಂಗಾಯತ ಜನಾಂಗಕ್ಕೆ ಮಾತ್ರ ಪ್ರವೇಶವಿದೆ. ನೆಕ್ಸ್ಟು ಆ ಕಡೆ ಬಳೆ ಪಕ್ಕದಲ್ಲಿರೋದು ಗರ್ಭಗುಡಿ. ಈ ಕಡೆ ಪಕ್ಕ ದೇವ್ರನ್ನ ಇಟ್ಟಿರ್ತಾರೆ. ನಾವು ಬೆಳಕೋಗ್ಬಿಟ್ಟು ಬಂದ್ವಿ. ನೆಕ್ಸ್ಟು ಬಳೆ ಅಲಂಕಾರ ಕೂಡ ಮಾಡಿದರು. ಇದನ್ನು ಹೋದ ವಿಡಿಯೋದಲ್ಲಿ ನೋಡಿದ್ದೀರ. ಈ ಬಳೆ ಅಲಂಕಾರ ಎಲ್ಲ ಶುಕ್ರವಾರ, ಅಂದರೆ ಶುಕ್ರವಾರ ತೇರು, ಅವತ್ತು ಅದೆಲ್ಲ ಅಲಂಕಾರ ಬಿಚ್ಚಿಬಿಟ್ಟು ಮುತ್ತೈದೆಯರಿಗೆಲ್ಲ ಶುಕ್ರವಾರ ಕೊಡ್ತಾರೆ. ಹಾಗೆ ಇಷ್ಟು ದೇವ್ರುಗಳು ದೇವಸ್ಥಾನಕ್ಕೆ ಕರೆಸಿರ್ತಾರೆ, ಬಂದಿರ್ತವೆ. ಇದು ಆಂಜನೇಯ ಸ್ವಾಮಿ, ಅದು ಸ್ವಾಮಪ್ಪ, ಇನ್ನೂ ತುಂಬ ಕೆಂಚರಾಯ ಸ್ವಾಮಿ, ಯಾವ್ಯಾವ ದೇವ್ರುಗಳು ಇದ್ದಾವೆ. ಇದು ಮದಾಸಿ ಅಂತ ಮಾಡ್ತಾರೆ ಸಂಜೆ ಟೈಮು. ನಾವು ದೇವಸ್ಥಾನದಿಂದ ಆರತಿ ಎಲ್ಲ ಬೆಳ್ಕೊಂಡಾದ್ಮೇಲೆ ಇದು ನೈಟು ಮದಾಸಿ ಅಂತ ಬರ್ತಾಯಿತ್ತು. ಅದು ಒಂದು ಇರಲಿ ಅಂತ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಯಾವ ರೀತಿ ದೇವರು ಇದ್ದಾವೆ ಅಂತ ನೀವು ನೋಡಿ. ಅಕ್ಕ ತಂಗಿ ಇವರೇ. ಈ ಕಡೆ ಎಲ್ಲಮ್ಮ ತಾಯಿ ಇದೆ, ಆ ಕಡೆ ಕರಿಯಮ್ಮ ತಾಯಿ ಇದೆ. ನೀವು ಕೂಡ ಮನಸ್ಸಲ್ಲಿ ದೇವ್ರ ಹತ್ರ ಬೇಡ್ಕೊಳ್ಳಿ. ನೆಕ್ಸ್ಟು ಅವ್ರ ಅಣ್ಣ ಆಂಜನೇಯ ಸ್ವಾಮಿ ಹಿಂದೆಗಡೆ ಬರ್ತಾ ಇದೆ. ಇದೇ ನಮ್ಮ ಇದನ್ನು ಮದಾಸಿ ಅಂತ ಕರೀತಾರೆ. ನೆಕ್ಸ್ಟ್ ವಿಡಿಯೋನ ನಾನು ಯಾವ ರೀತಿ ರಥೋತ್ಸವ ಆಯಿತು, ಯಾವ ರೀತಿ ಜಾತ್ರೆ ತೇರು ಆಯಿತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ನಮ್ಮದು ಆರತಿ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು ನೋಡಿ. ತಾಯಿ ಎಲ್ಲಮ್ಮ ತಾಯಿ ಅದು ಫುಲ್ ಮುಕ್ಕೋಡ ಚಿನ್ನದ್ದೇ ಆಗಿರುತ್ತೆ. ಇದನ್ನು ಒಂದು ವರ್ಷಕ್ಕೆ ಒಂದೇ ಸಲ ಹೊರಡಿಸೋದು, ಅಂದರೆ ರೆಡಿ ಮಾಡೋದು. ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ರೀತಿ ಬಳೆ ಅಲಂಕಾರ ಮಾಡಿದರು. ಇದೇ ಗರ್ಭಗುಡಿಲಿರೋ ದೇವರು. ನೆಕ್ಸ್ಟು ನಾನು ಹಂಗೆ ಒಂದು ಒಳಗೆ ಹೋಗಿದ್ನಲ್ವ, ನಮ್ಮ ಲಿಂಗಾಯತರು ಜನಾಂಗಕ್ಕೆ ಪ್ರವೇಶ ಇದೆ ಅಲ್ವಾ, ಅಲ್ಲೇ ಒಂದು ಸೆಲ್ಫಿ ತೊಗೊಂಡು ಎಲ್ಲಮ್ಮ ತಾಯಿದು ಒಂದು ಫೋಟೋ ತೊಗೊಂಡು, ನೆಕ್ಸ್ಟು ಕರಿಯಮ್ಮ ತಾಯಿದು ಒಂದು ಇರಲಿ ಅಂತ ಫೋಟೋ ತೊಗೊಂಡು, ನೆಕ್ಸ್ಟು ಆಂಜನೇಯ ಸ್ವಾಮಿದು ಒಂದು ಫೋಟೋ ತೊಗೊಂಡೆ. ನೆಕ್ಸ್ಟು ನಾನು ಆರತಿ ಕಾರ್ಯಕ್ರಮಕ್ಕೆ ಈ ರೀತಿ ರೆಡಿಯಾಗಿದ್ದೆ, ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡು. ಇಷ್ಟೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾವ ರೀತಿ ನಮ್ಮ ಕಡೆ ಅದ್ಧೂರಿ ತೇರು ಆಗುತ್ತೆ ಅಂತ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. Thank you.